ಶ್ರೀಹರಿ ಶ್ರೀಹರಿ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಮಹಾಮಹಿಮರಾದ ವಿಜಯದಾಸರ ಒಂದು ದಿವ್ಯವಾದ ಚರಿತ್ರೆಯನ್ನು ನಾವೆಲ್ಲ ಅನೇಕ ಪುಸ್ತಕಗಳಲ್ಲಿ ನೋಡಿ ತಿಳಿದುಕೊಂಡಿದ್ದೇವೆ. ಈ ಬಾರಿ ದೃಶ್ಯ ಮಾಧ್ಯಮದಲ್ಲಿ ಅದನ್ನು ನೋಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ಮಧುಸೂದನ್ ಹವಲ್ದಾರ್ ಅವರ ನಿರ್ದೇಶನದಲ್ಲಿ ತ್ರಿವಿಕ್ರಮ ಜೋಶಿಯವರು ವಿಜಯದಾಸರಾಗಿ ಕಾಣಿಸಿಕೊಂಡಿರ್ತಕ್ಕಂತಹ ಇದೇ ತಿಂಗಳ ಹತ್ತೊಂಬತ್ತಕ್ಕೆ ಕರ್ನಾಟಕಾದ್ಯಂತ ಎಲ್ಲ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಅದ್ಧೂರಿಯಾಗಿ ಬಿಡುಗಡೆ ಆಗ್ತಾ ಇರ್ತಕ್ಕಂತಹ ಶ್ರೀ ವಿಜಯದಾಸರು ಎಂಬ ಚಲನಚಿತ್ರದಲ್ಲಿ ವಿಜಯದಾಸರ ಬಗ್ಗೆ ನಾವೆಲ್ಲ ಹೆಚ್ಚಿನ ವಿವರಗಳನ್ನು ತಿಳಿದುಕೊಂಡು ನಾವು ಧನ್ಯರಾಗಬಹುದು. ಅಂತಹ ಈ ಒಂದು ಚಿತ್ರವನ್ನು ಎಲ್ಲ ಭಗವದ್ಭಕ್ತರುಗಳು, ಎಲ್ಲ ಮಹಿಳಾ ಸಂಘಗಳು, ಭಜನಾ ಮಂಡಳಿಗಳು, ನಮ್ಮ ಬ್ರಾಹ್ಮಣ ಸಮಾಜದ ಎಲ್ಲ ಸಂಘಗಳು ಬಂದು ಚಿತ್ರಮಂದಿರದಲ್ಲಿ ದಯಮಾಡಿ ನೋಡಿ. ಚಿತ್ರಮಂದಿರದಲ್ಲಿ ಬಂದು ನೋಡಿ ಅವರಿಗೆ ಪ್ರೋತ್ಸಾಹ ಕೊಟ್ಟಾಗ ಈ ರೀತಿ ಅನೇಕ ಚಿತ್ರಗಳು ಬಂದು ನಮಗೆ ಎಲ್ಲ ಮಹಾಮಹಿಮರ ಬಗ್ಗೆ ತಿಳುವಳಿಕೆಗಳು ನಮಗೆ ಗೊತ್ತಾಗ್ತಕ್ಕಂಥದ್ದು. ಈ ಹಿಂದೆ ಪ್ರಸನ್ನ ವೆಂಕಟದಾಸರು, ಜಗನ್ನಾಥದಾಸರು, ಹೀಗೆ ಅನೇಕ ಚಲನಚಿತ್ರಗಳು ಬಂದು ಅದು ನಮ್ಮಲ್ಲಿ ಅರಿವನ್ನು ಮೂಡಿಸಿರ್ತಕ್ಕಂಥದ್ದು. ಮತ್ತು ಈಗ ವಿಜಯದಾಸರ ಬಗ್ಗೆ ತಿಳ್ಕೊಳ್ತಕ್ಕಂತಹ ಒಂದು ಒಂದು ಭಾಗ್ಯ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಎಲ್ಲ ವಿಜಯದಾಸರ ಭಕ್ತರು, ದಾಸ ಸಾಹಿತ್ಯದ ಅಭಿಮಾನಿಗಳು ತಾವೆಲ್ಲ ಕುಟುಂಬ ಸಮೇತರಾಗಿ ಚಿತ್ರಮಂದಿರದಲ್ಲಿ ಬಂದು ಚಿತ್ರವನ್ನು ವೀಕ್ಷಣೆ ಮಾಡಿ ಅದನ್ನು ನಿರ್ಮಾಣ ಮಾಡಿದಂತಹ ಎಲ್ಲರಿಗೂ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ತಮ್ಮಲ್ಲಿ ನಮಸ್ಕಾರಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಜೈ ವಿಜಯರಾಯ.